ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಪದ್ಯಭಾಗ ಆರು, ಬಿಡುಗಡೆ ಹಾಡು. ಬಿಡುಗಡೆ ಹಾಡು ಪದ್ಯಭಾಗದ ನಿಮಗೂ ಕೂಡ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕವಿ ಪರಿಚಯ ಮೊದಲನೇದಾಗಿ ನೋಡೋಣ. ಕವಿಯವರು ಮುದುನೂರು ಸಂಗಣ್ಣ. ಜನನ ಬಳ್ಳಾರಿ ಜಿಲ್ಲೆಗೆ ಸೇರಿದ ಹುಪ್ಪನಹಳ್ಳಿ ತಾಲೂಕಿನ ಚಿಗಟೇರಿಯಲ್ಲಿ ದೊಡ್ಡ ವ್ಯಾಪಾರಿ ಹಾಗೂ ಜಮೀನ್ದಾರಿ ಕುಟುಂಬದಲ್ಲಿ ಹದಿನೇಳು ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಜನಿಸಿದವರು. ಕೃತಿಗಳು ಆ ಅಜ್ಜ ಈ ಮೊಮ್ಮಗ, ಗೊಂದಲಿಗ ದೇವೇಂದ್ರಪ್ಪನ ಹಾಡುಗಳು, ಚಿಗಟೇರಿ ಪದಕೋಶ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇನ್ನು ಅಭ್ಯಾಸದ ಪ್ರಶ್ನೋತ್ತರಗಳ ನೋಡೋಣ ಬನ್ನಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಪಂಜರದ ಹಕ್ಕಿಯು ಪಾರತಂತ್ರದ ಸಂಕೇತವಾಗಿದೆ. ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಹಂಗಿನ ಅರಮನೆಯಲ್ಲಿ ಪಂಜರದಲ್ಲಿ ಹಕ್ಕಿಯು ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ. ಮೃಗರಾಜ ಏನೆಂದು ಗೊಣಗುತ್ತಿದೆ? ಇನ್ನು ಈ ಬಂಧನ ಸಾಕು, ಸೆರೆಯಿಂದ ನಾ ಸದರಬೇಕು ಎಂದು ಮೃಗರಾಜ ಗೊಣಗುತ್ತಿದೆ. ಯಾವುದು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಕೊಂಡಿದೆ? ಕಾರಿರುಳು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಕೊಂಡಿದೆ. ಐದನೇ, ನಮ್ಮ ಗುಡಿಯು ಬಾವುಟ ಎಷ್ಟು ಬಣ್ಣಗಳನ್ನು ಹೊಂದಿದೆ? ನಮ್ಮ ಗುಡಿಯು ಕೇಸರಿ, ಬಿಳಿ, ಹಸಿರು ಹೇಗೆ ಹೀಗೆ ಮೂರು ಬಣ್ಣಗಳನ್ನು ಹೊಂದಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇನ್ನು ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿವರಿಸಲು ಏನು ಮಾಡಬೇಕು? ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿರುವ ಹಕ್ಕಿಯು ಕೆದಮುರಿದು ಹೊರಬಂದು ಬಾನಾಡಿಯಾಗಿ ಹರ್ಷದಿಂದ ಹಿಗ್ಗಿನಿಂದ ಸೊಕ್ಕಿ ವಿಹರಿಸಬೇಕು. ತಿಳಿನೀರ ಮಳೆ ಏಕೆ ಸುರಿಯಬೇಕು? ಸಕಲ ಮೈ ಮನದ ಕೊಳೆಯು ತೊಳೆದು ಹೋಗಲು ಒಳಗೂ ಹೊರಗೂ ತಿಳಿನೀರ ಮಳೆಯು ಸುರಿಯಬೇಕು. ಕಡಲುಗಳ ರಾಣಿಗೆ ಇನ್ನು ಉಳಿಗಾಲವಿಲ್ಲವೇಕೆ? ಕಡಲುಗಳ ರಾಣಿ ಎಂದರೆ ಇಂಗ್ಲೆಂಡ್. ಇಂಗ್ಲೆಂಡಿನ ಬ್ರಿಟಿಷರು ಭಾರತವನ್ನು ಆಳಿ ಪಾರತಂತ್ರ್ಯದಿಂದ ಭಾರತೀಯರನ್ನು ಹಿಂಸಿಸಿದ್ದರಿಂದ ರೊಚ್ಚಿಗೀದ ವೀರ ದೇಶಭಕ್ತರು ಹೋರಾಟಕ್ಕೆ ಇಳಿದುದರಿಂದ ಇನ್ನು ಕಡಲಗಳ ಕಡಲುಗಳ ರಾಣಿಗೆ ಉಳಿಗಾಲವಿಲ್ಲ. ಒಕ್ಕೂರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾನೆ? ಮೂರು ಬಣ್ಣದ ಧ್ವಜವನ್ನು ಹಿಡಿದು ಸರ್ವರಿಗೂ ಸಮಾನವು ಎಂದು ಮನದುಂಬಿ ದನಿಯೆತ್ತಿ ಬಿಡುಗಡೆ ಹಾಡು ಒಕ್ಕೂರಲ ಹಾಡನ್ನು ನಾವು ಹಾಡಬೇಕು.
ಇನ್ನು ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಚಡಪಡಿಸುತ್ತಿದೆ ಮುನ್ನಡೆಯುವ ಹಾದಿ ಹುಡುಕಿ ಡ್ಯಾಶಲ್ಲಿ ಮುನ್ನಡೆಯುವ. ಸೆರೆಯಿಂದ ನಾ ಡ್ಯಾಶ್ ಅಂದರೆ ಜಿಗಿದು ಸದರಬೇಕು. ಇನ್ನಿಲ್ಲ ನೀನೇಳು ನೀನೇಳು ಅಂದಾಗ ಕಡಲುಗಳ ರಾಣಿ. ಹಾಡುವೆವು ಬಿಡುಗಡೆಯ ಒಕ್ಕೂರಲ ಹಾಡು. ಇಲ್ಲಿಗೆ ಇವತ್ತಿನ ಬಿಡುಗಡೆ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹಿಸಿ, ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.